ಪ್ರಿಯ ವೀಕ್ಷಕರೇ, Bharath9 ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ Palegarara Politics ಸೀರೀಸ್ನಲ್ಲಿ ಹೈದರಾಲಿ ಮತ್ತು ಮದಕರಿ ನಾಯಕ ಮುಖಾಮುಖಿಯಾಗಿ ಸ್ನೇಹದ ಬಂಧವಿದ್ರು ಮೈತ್ರಿ ಮಾತು. ಮನಸ್ಸಿನಲ್ಲಿ ರಾಜಕೀಯ ಚದುರಂಗ ಆಟದ ಲೆಕ್ಕಾಚಾರ ಇಬ್ಬರಲ್ಲಿದೆ. ಹೈದರಾಲಿ ದುರ್ಗಕ್ಕೆ ಮುತ್ತಿಗೆ ಹಾಕಿದರು ಮಾತಿನಲ್ಲಿ ಸ್ನೇಹಕ್ಕೆ ಬದ್ಧ, ಸಮರಕ್ಕೆ ಸಿದ್ಧ ಎಂದು ತಿಳಿಸಿ 1 ಲಕ್ಷ ವರಹ ಕೊಟ್ಟು ಇಡಗದಂತೆ ಬಂದವರನ್ನ ಗಿಳಿಯಾಗಿಸಿ ಮಾತು ತಿಳಿಸಿ ರಾಜಕೀಯ ತಂತ್ರಗಾರಿಕೆ ಬಳಸಿಕೊಂಡು ನಗರದ ರಾಜಕೀಯಕ್ಕೆ ಮದಕರಿ ನಾಯಕ ಕೈ ಹಾಕ್ತಾರೆ. ಇತ್ತ ದುರ್ಗದಲ್ಲಿ ಮದಕರಿ ನಾಯಕ ಹೈದರಾಲಿ ಜೊತೆಗೆ ಸ್ನೇಹದ ಮೈತ್ರಿಯಿಂದ ಆಗುವ ಲಾಭ ನಷ್ಟಗಳ ಬಗ್ಗೆ ದುರ್ಗದ ಹಿರಿಯರು ಪರಾಮರ್ಶೆ ಮಾಡಿಕೊಂಡು ಮದಕರಿ ನಾಯಕನ ಕಾರ್ಯತಂತ್ರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ನವಾಬ ನಾಗರಾವಿದ್ದಂತೆ ನಾವು ಇವರನ್ನ ನಂಬಿ ನಗರದವರ ವೇಷ ಕಟ್ಟಿಕೊಂಡ್ರೆ ನಾಳೆ ಏನಾಗಬಹುದು ಎಂಬ ಮನದ ಆತಂಕ ದುರ್ಗದ ದಂಡಲ್ಲೋ ಅರಮನೆ ಅಂಗಳದಲ್ಲೂ ಇರುತ್ತೆ. ನಂಬಿದ ಹೈದರಾಲಿ ಕೈ ಕೊಟ್ಟರೆ ನಾಳಿನ ಮಾತು. ಆದ್ರೆ ನವಾಬ ನಗರಕ್ಕೆ ನುಗ್ಗಿದ ಅಂತ ಆ ಕಡೆಯಿಂದ ಪೂನಾದ ಪೇಶ್ವೆ ಬಂದ್ರೆ ಇಬ್ಬರ ಮಧ್ಯೆ ಸಿಕ್ಕಿ ಅಡಕತ್ರಿಯಲ್ಲಿ ಅಡಿಕೆಯ ಗೋಟಾಗಬಾರದು ಎಂದ್ರು. ನಗರದ ರಾಜಕುಮಾರನಿಗೆ ಆಶ್ರಯ ಕೊಟ್ಟು ದಾರಿಲೋಗೋ ಮಾರಿನ ಮನೆ ಒಳಗೆ ಕರೆದಂತಾಗಿದೆ ಎಂಬ ಚಿಂತೆ. ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ತಮ್ಮ ಪರಶುರಾಮಪ್ಪ ಮದಕರಿ ನಾಯಕರ ಮುಂದೆ ಹೇಳಿದಾಗ ಮದಕರಿ ನಾಯಕರು, ಇವರೆಲ್ಲ ಮರದ ತರಗು ಎಲೆ ಬಿದ್ರೆ ಕೋಳಿಗೆ ಆಕಾಶವೇ ಕಳಚಿ ಬಿತ್ತು ಅಂತ ಓಡಿದ ಕಥೆಯಾಯ್ತು ಪರಶುರಾಮಣ್ಣ. ನಮ್ಮ ಹಿರಿ ತಲೆಗಳು ಹೀಗೆ ಎದುರಿದ್ದರೆ ದುರ್ಗ ದೊಡ್ಡ ಸೀಮೆಯಾಗ್ತಿತ್ತು, ನೀರಿಗೆ ಇಳಿದಾಗಿದ್ದೆ. ಅಂದ ಮೇಲೆ ಯಾರ ಆಳ ಎಷ್ಟಿದೆ ಎಂದು ನೋಡೇ ಬಿಡೋಣ. ಯಾರು ಬರಲಿ ಬಿಡಲಿ, ನಮ್ಮ ತೋಳ್ಬಲದ ಮೇಲೆ ನಮಗೆ ನಂಬಿಕೆ ಇದೆ. ಅಪಾಯ ಬಂದಾಗ ನಂಬಿ ಬಂದವರನ್ನ ಬೀದಿ ಬಿಕಾರಿಯಂತೆ ಕಳಿಸಬೇಕೆ? ಇದು ಗಂಡು ಸೀಮೆಗೆ ಒಪ್ಪುವಂತದ್ದಲ್ಲ. ನಮ್ಮನ್ನು ನಂಬಿದ ತಲೆಗೆ ನಮ್ಮ ತಲೆ ಬಲಿಯಾದ್ರೂ ಸರಿ ಈ ನಗರದವರ ಸೊಕ್ಕು ಇಳಿಸಿಬಿಡಬೇಕು. ನಾವು ಇವರ ಸೀಮೆಗೆ ನುಗ್ಗಿಲ್ಲ, ಇವರ ಶತ್ರು ಸ್ನೇಹ ಮಾಡಿಲ್ಲ, ಆದ್ರೂ ನಮ್ಮ ಮೇಲಿನ ದ್ವೇಷ ಬಿಟ್ಟಿಲ್ಲ. ಈಗ ಕಾಲ ಕೂಡಿ ಬಂದಿದೆ. ನಾಳೆ ಆದದ್ದು ಆಗಲಿ, ನಗರದವರನ್ನ ಕಟ್ಟಿ ಹಾಕುವುದು ನಿಶ್ಚಯ. ಭರಮಣ್ಣ ನಾಯಕರು ಹರಪನಹಳ್ಳಿ ಪೇಟೆಯಲ್ಲಿ ಮೇಳ ಕಟ್ಟಿಸಿದ್ರಂತೆ. ಅವರ ಮೊಮ್ಮಗ ನಾನು ನಗರದ ನಾಡಿನ ಬೀದಿಲಿ ಚದುರಂಗ ಆಡಿ ಚಿತ್ರದುರ್ಗದ ಹೆಸರು ಮೆರಸದಿದ್ದರೆ ಕೇಳು. ಅಣ್ಣ ಮದಕರಿ ನಾಯಕನ ಮಾತು ಕೇಳಿ ತಮ್ಮ ಪರಶುರಾಮ್ ನಾಯಕ, ಅದೇನು ಆಟ ಆಡ್ಬಿಡ್ತೀಯೋ ನಾವು ನೋಡ್ತೀವಿ. ಮದಕರಿ ನಾಯಕ, ನಾವು ಹೋಳಾಗ್ತೇವೆ, ನೀನು ಅಲೆಯಾಗು. ನವಾಬರು, ಮರಾಠರು, ನಿಜಾಮರು ಮೂರು ಜನಕ್ಕೆ ಕಣ್ಣ ಮುಚ್ಚಾಲೆ ಆಡಿಸಿಬಿಡೋಣ ಎಂದು ಮಾತನಾಡ್ಕೊಳ್ತಾರೆ. ಪ್ರಿಯ ವೀಕ್ಷಕರೇ, ಮದಕರಿ ನಾಯಕನ ರಾಜಕೀಯ ಚಾಣಕ್ಯ ನಡೆ ಈಗ ನಗರದ ರಾಜಕೀಯದ ಕಡೆ. ಇಲ್ಲಿ ನಗರ ಎಂದ್ರೆ ಇವತ್ತಿನ ಕೆಳದಿ ನಾಯಕರು ಆಳಿದ ಶಿವಮೊಗ್ಗ, ಕುಂಸಿ, ಆನಂದಪುರ, ಬಿದನೂರು ನಗರದ ಕೋಟೆ. ಹೈದರಾಲಿ ಜೊತೆಗೆ ಸೇರಿ ಬಸವನಾಯಕನನ್ನ ಪಟ್ಟಕ್ಕೆ ಕೂರಿಸಿ ದುರ್ಗ ಮತ್ತು ನಗರವನ್ನ ಒಂದುಗೂಡಿಸಿ ಪಶ್ಚಿಮ ಸಮುದ್ರ ತೀರದವರೆಗೆ ರಾಜ್ಯ ವಿಸ್ತರಣೆಯ ಯೋಜನೆ. ದುರ್ಗದ 7 ಸುತ್ತಿನ ಕೋಟೆ ಮೇಲೆ ನಿಂತು ನೋಡಿದರೆ ದೂರದ ನಿಡಗಲ್, ಪಾವಗಡ ಗುಡ್ಡದ ಸಾಲಿನವರೆಗೂ. ಪ್ರಿಯ ವೀಕ್ಷಕರೇ, ಇವತ್ತಿನ ತುಮಕೂರು ಜಿಲ್ಲೆಯ ಪಾವಗಡ ಕೂಡ ಚಿತ್ರದುರ್ಗ ಜಿಲ್ಲೆಗೆ ಗಡಿಯನ್ನು ಹೊಂದಿದೆ. ಉತ್ತರಕ್ಕೆ ಜಟ್ಟಂಗಿ, ರಾಮೇಶ್ವರನ ಗುಡ್ಡದ ಸಾಲು, ದಕ್ಷಿಣಕ್ಕೆ ಗಾದ್ರಿಮಲೆ ಸಾಲು, ಸುತ್ತಲೂ ಗುಡ್ಡದ ಸಾಲು, ನಾಲ್ಕು ಸುತ್ತಲೂ ತನ್ನ ಸೀಮೆಯನ್ನ ತನ್ನದಾಗಿಸಿಕೊಳ್ಳಬೇಕೆಂಬ ಬಯಕೆ. ಮದಕರಿ ನಾಯಕನ ಈ ಮಾತು ಕೇಳಿ ಕನಸು ಸೊಗಸಾಗಿದೆ ಅಣ್ಣ, ರಾತ್ರಿ ರಾಮರಸ ಕುಡಿದು ಮಲಗಿದೆಯೇ ಎಂದು ಕೇಳಿದಾಗ ಮದಕರಿ ನಾಯಕ, ನೀನು ಹೇಳಿದ ರಾಮರಸವಲ್ಲ, ಇಡೀ ಸಾಮ್ರಾಜ್ಯದ ಕನಸಿನ ರಾಮರಸ ಎಂದು ಹೇಳಿದಾಗ, ಸಮಯ ಬರಲಿ ನೋಡೋಣ, ಈಗ ನಡಿ ಎಂದು ಹೇಳಲು ದುರ್ಗದ ಪ್ರತಿ ಬಂಡೆಕಲ್ಲು ನಿಮ್ಮ ಕನಸಿನ ಜೊತೆಗಿದೆ. ಚಿತ್ರದುರ್ಗ ನೋಡಲು ಸುಂದರ, ಕಾದಾಡಲು ಭಯಂಕರ. ಇತ್ತ ಹೈದರಾಲಿ ತನ್ನ ಸೈನ್ಯವನ್ನ ತೆಗೆದುಕೊಂಡು ಬಿದನೂರು ಕೋಟೆಗೆ ಮುತ್ತಿಗೆ ಹಾಕಲು ಮಲೆನಾಡ ಸೈನಿಕರು ಕೆಣಕಿದ ಹೆಜ್ಜೇನು ರೀತಿಯಲ್ಲಿ ದಾಳಿ ಮಾಡಿ ಕತ್ತಿ ಕಟಾರಿ ಹಿಡಿದು ಕಾಡು ಮರಗಳ ರೀತಿಯಲ್ಲಿ ಹೈದರಾಲಿ ಸೇನೆ ಮೇಲೆ ಬಿದ್ದು ತಮ್ಮ ತಲೆ ಕತ್ತರಿಸಿ ಬೀಳುತ್ತಿದ್ದರು. ಶತ್ರು ತಲೆ ತರಿದರು ಹೈದರಾಲಿ. ಮಲೆನಾಡು ವೀರ ಸೈನಿಕರ ಏಟಿಗೆ ಹೈದರಾಲಿ ತತ್ತರಿಸಿ ಹೋಗ್ತಾನೆ. ದುರ್ಗದ ದೊರೆ ಗಂಡುಗಲಿ ವೀರ ಮದಕರಿ ನಾಯಕರಿಗೆ ಸಹಾಯಕ್ಕೆ ಬರಲು ಹೇಳಿ ಕಳಿಸ್ತಾನೆ. ಆಗ ಮದಕರಿ ನಾಯಕ ಅರ್ಧ ಸೈನ್ಯ ದುರ್ಗದಲ್ಲಿ ಉಳಿಸಿ ಇನ್ನರ್ಧ ಸೈನ್ಯ ಮಾತ್ರ ಕರೆದುಕೊಂಡು ಹೊಳಲ್ಕೆರೆ ಮಾರ್ಗದಲ್ಲಿ ನಡೆದು ಸಂತೆಬೆನ್ನೂರು ಮಾರ್ಗವಾಗಿ ಮಲೆನಾಡಿಗೆ ಆಗಮಿಸಿ ಬಿದನೂರು ಕೋಟೆಗೆ ನುಗ್ಗುತ್ತಾನೆ. ಹೈದರಾಲಿ ಅರ್ಧ ಸೈನ್ಯ ಮಾತ್ರ ಕರೆತಂದಿದ್ದೀರಿ ಯಾಕೆ ಎಂದು ಕೇಳಲು, ದುರ್ಗದ ಕಾವಲಿಗೆ ಉಳಿಸಿ ಬಂದಿದ್ದೇವೆ ಎಂದು ಹೈದರಾಲಿಗೆ ಜಾಣ ನಡೆಯ ಉತ್ತರ ಕೊಡಲು ಹೈದರಾಲಿ ಇರಬಹುದು ಎಂದು ನಂಬುತ್ತಾನೆ. ಮೇಲೆ ಮುಗಿಲು, ಕಾಣಲು ಅಡ್ಡವಾದ ಕಾಡು, ಕಾನನದ ಕಗ್ಗತ್ತಲ್ಲಿ ಹುಳು ಉಪ್ಪಟಗಳ ಚೀಂಕಾರ, ದಿಕ್ಕು ಕಾಣದೆ ದಿಗ್ಭ್ರಮೆ ಹುಟ್ಟಿಸುವಂತ ಮರಬಿದಿರುಗಳ ಬಲೆ ಮಲೆನಾಡು. ಇಂಥ ಮಲೆನಾಡ ಸೈನಿಕರು ನಗರದೊಳಗೆ ನುಗ್ಗಿದಾಗಲೂ ಮನೆ ರಣಾಂಗಣವಾಗಿ ಒಂದು ಹನಿ ರಕ್ತಕ್ಕೆ ಹಲವು ಜೀವದ ಬಲಿ ತೆಗೆದುಕೊಂಡು ಹೋರಾಡಿದ ವೀರ ಸೈನಿಕರ ಸಾಹಸಕ್ಕೆ ಮದಕರಿ ನಾಯಕ ಮೆಚ್ಚಿ ಶಬಾಷ್ ಎನ್ನುವಂತೆ ಮಾಡಿತ್ತು. ಇತ್ತ ಭದ್ರಾವತಿ, ಶಿವಮೊಗ್ಗ, ಆಯನೂರು, ಕುಂಸಿ ಮಾರ್ಗದಲ್ಲಿ ಹೈದರಾಲಿ ಸೇನೆ ನಗರದ ಹೊರವಲಯಕ್ಕೆ ಬರುತ್ತದೆ. ಶಿವಮೊಗ್ಗದ ಬಳಿ ಬಂದಾಗ 4 ಲಕ್ಷ ವರಹ, ಆನಂದಪುರದ ಬಳಿ ಬಂದಾಗ 12 ಲಕ್ಷ ವರ ಕೊಡ್ತೀವಿ ಎಂದು ರಾಣಿ ವೀರಮ್ಮಾಜಿ ಬೇಡಿಕೆ ಇಟ್ಟರೂ ಹೈದರಾಲಿ ಧಿಕ್ಕರಿಸಿ ನಗರದ ಹಳೆ ಮಂತ್ರಿ ಮೂಡುಬಿದ್ರೆ ಲಿಂಗಪ್ಪಯ್ಯನಿಂದ ನಗರದ ಮುತ್ತಿಗೆ ಹಾಕಲು ಮಲೆನಾಡಿನ ಮರಮರವು ಯೋಧನಂತೆ ಹೈದರನ ಅಪಾರ ಸೈನ್ಯವನ್ನ ತಗಣಿ ಸೊಳ್ಳೆಗಳಂತೆ ಇಸಿಕಿ ತರೆದಿದ್ದರು. ಹೈದರನ ಸೈನ್ಯ ಪ್ರತಿದಾಳಿ ಮಾಡುತ್ತಾ ಯುದ್ಧ ಭೂಮಿಯಲ್ಲಿ ಮಲೆನಾಡ ಸೈನಿಕರ ಮೂಗು ಕಿವಿಗಳನ್ನ ಕತ್ತರಿಸಿದ್ದನ್ನ ನೋಡಿದ ಮದಕರಿ ನಾಯಕ ನಮ್ಮದು ಬೇಡ ಪಡೆ, ಹೈದರಾಲಿ ಕಟಕರ ಸೇನೆ ಎಂದುಕೊಂಡು ವೀರಮ್ಮಾಜಿ ರಾಣಿ ಎಂದರೆ ರಾಣಿ. ಯುದ್ಧ ಮನೆ ಅಂಗಳಕ್ಕೆ ಬಂದಾಗಲೂ ಹೆದರಲಿಲ್ಲ. ಹೆಣ್ಣು ಹುಲಿಯಂತೆ ಹೋರಾಟ ಮಾಡಿದ ದಿಟ್ಟ ವೀರ ಹೈದರಾಲಿ ಕಂಡವರನ್ನ ಕೊಂದು ಕೈಗೆ ಸಿಕ್ಕಷ್ಟು ಲೂಟಿ ಮಾಡಿ ನಿಮಗೆ ಸಿಕ್ಕಿದ್ದು ನಿಮ್ಮದು ಎಂದು ಹೇಳಲು ಮೈಸೂರು ಸೇನೆ ನಗರದ ಅರಮನೆ ಮೇಲೆ ನುಗ್ಗಲು ಅವರ ಕೈಗೆ ಸಿಕ್ಕಿದ್ದು ಉರಿದ ಅರಮನೆ ಕರಗಿ ಕೈ ಸುಡುತ್ತಿದ್ದ ಬೆಳ್ಳಿ ಬಂಗಾರದ ಚೂ. ಇದರ ಮಧ್ಯೆ ರಾಣಿ ವೀರಮ್ಮಾಜಿ ಹೈದರನ ಕೈಗೆ ಸಿಗದೆ ಗುಪ್ತ ಮಾರ್ಗದಲ್ಲಿ ತಪ್ಪಿಸಿಕೊಂಡು ಕವಲೆದುರ್ಗವನ್ನ ಸೇರ್ಬಿಡ್ತಾಳೆ. ಕಂಕಣ ಕಾಲ್ಗಡ್ಗ ಧರಿಸಿದ ಆಕೆಯ ಕೈಕಾಲುಗಳಿಗೆ ಕಬ್ಬಿಣದ ಸರಪಳಿ ಬಿಗಿಸಿ ಮಧುಗಿರಿ ಕೋಟೆಯಲ್ಲಿ ಸೆರೆಮನೆ ಸೇರಿಸಿದ. ಪ್ರಿಯ ವೀಕ್ಷಕ, ನಾವು ಪಾಳೆಗಾರರ ಪಾಲಿಟಿಕ್ಸ್ ನ ಮೊದಲ ಸರಣಿಯಲ್ಲಿ ಹೇಳಿದ್ವಿ, ಬಾಹುಬಲಿ ಸಿನಿಮಾದ ರಾಣಿ ಶಿವಗಾಮಿ ಪಾತ್ರ ಹೋಲಿಕೆ ಮಾಡಿ ನೋಡಿದ್ರೆ ರಾಣಿ ವೀರಮ್ಮಾಜಿ ಪಾತ್ರ ಹೋಲುತ್ತೆ. ಇತ್ತ ಚನ್ನಬಸವ ನಾಯಕನನ್ನ ಮಧುಗಿರಿ ಕೋಟೆಯಲ್ಲಿ ಬಂಧಿಸಿ ಸೆರೆಮನೆಯಲ್ಲಿ ಇರಿಸಲು ನಗರದ ಕೋಟೆ ಮೇಲೆ ಹೈದರಾಲಿ ಹಸಿರು ನಿಶಾನಿ ಹಾರಲು ಹೈದರಾಲಿ ಅಟ್ಟಹಾಸು ಕಂಡು ಆದದ್ದು ಒಳ್ಳೆಯದಾಗಲಿಲ್ಲ. ಈ ನವಾಬನ ಕಲ್ಲೆದೆಯು ಕಣ್ಣೀರಿಡುವಂತೆ ಮಾಡದಿದ್ರೆ ನಾನು ಮದಕರಿಯಲ್ಲ ಎಂದುಕೊಂಡು, ಆದ್ರೆ ಸೇಡಿನ ಮಾತಿಗದು ಸಮಯವಲ್ಲ. ಯುದ್ಧ ಗೆದ್ದ ಬಳಿಕ ಹೈದರಾಲಿ ಮದಕರಿ ನಾಯಕನಿಗೆ ವಜ್ರದ ಕಂಠಿಹಾರ, ಮುತ್ತು ಹಾರಗಳು ಜೊತೆಗೆ ಹೊದಿಗೆರೆ, ಮರವಂಚಿ, ಸಂತೆಬೆನ್ನೂರು ಗ್ರಾಮಗಳನ್ನ ಉಡುಗೊರೆಯಾಗಿ ನೀಡಲು ಒಪ್ಪಿ ಮೆಚ್ಚಿದಂತೆ ಸ್ವೀಕರಿಸಿ, ನಾಯಕರೇ, ನಿಮ್ಮದು ಗಂಡು ಸೇನೆ, ನೀವಿಲ್ಲದಿದ್ದರೆ ನಮಗಿಷ್ಟು ಸುಲಭದ ಜಯ ಸಿಕ್ಕುತ್ತಿರಲಿಲ್ಲ. ಆದರೂ ಆ ಮಾತನ್ನ ಕಹಿ ರಸದಂತೆ ನುಂಗಿ ದುರ್ಗಕ್ಕೆ ಹಿಂದಿರುಗುವ ಮಾತನಾಡಿದ ಮದಕರಿ ನಾಯಕ. ಆ ನಗರ ಸಂಸ್ಥಾನದ ಹೈದರಾಲಿ ದಾಳಿ ನಡೆದ ರೀತಿ ಸರಿ ಕಾಣಲಿಲ್ಲ. ಅದಕ್ಕೆ ಪ್ರತಿಯಾಗಿ ಮದಕರಿ ನಾಯಕ ತನ್ನ ಸ್ನೇಹದಲ್ಲಿ ಮುಂದಿನ ಕಾರ್ಯತಂತ್ರ ಹೇಗಿರುತ್ತೆ, ಸ್ನೇಹದ ವ್ಯೂಹದಲ್ಲಿ ಹೈದರಾಲಿಯನ್ನ ಹೇಗೆ ಕಟ್ಟಿಹಾಕ್ತಾನೆ ಅಂತ ಪಾಳೆಗಾರರ ಪಾಲಿಟಿಕ್ಸ್ನ ಮುಂದಿನ ಸರಣಿಯಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Bharath9 channel ಮತ್ತು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಅಂಟಿಲ್ then good bye.